ಸರ್, ಈಗ ರೇಣುಕಾಚಾರ್ಯ ಅವರು ತಮ್ಮ ಟೀಮ್ ವಿರುದ್ಧ ಮತಿಭ್ರಮಣೆ ಆಗಿದೆ ಅಂತೇಳಿ ಆರೋಪ.
ನೀವು ಇನ್ನು ಮ್ಯಾಗ ಹೇಳಿರ್ತೀನಿ, ಇಂಥ ಲಪುಟ್ ನನ್ನ ಮಕ್ಕಳದು ನಮ್ಗೆ ಏನೋ ಪ್ರತಿಕ್ರಿಯೆ ಕೇಳಬೇಡ್ರಿ. ಚಲೋ ಏನಾರ ರಾಜಕಾರಣದಾಗ ಸ್ವಲ್ಪ ಏನಾರೇ ಮಾನ ಮರ್ಯಾದೆ ಇದ್ದವ್ರದ್ದು ಕೇಳ್ರಿ.
ಈಗ ಯತ್ನಾಳ್ ಅವ್ರದ್ದು ಏನೋ ಒಂದು ಹೋರಾಟ ಶುರು ಮಾಡಿದ್ರು ವಕ್ಫ್ ವಿರುದ್ಧ, ಅದರಿಂದ ಏನಾದರೂ ವಿಚಲಿತಗೊಂಡಿದ್ದಾರೆ ಇನ್ನೊಂದು ಕಡೆದವರು ಅಂತ?
ಸರ್, ಬಿಜೆಪಿಗೆ ಸರ್ ಯತ್ನಾಳ್ ಅವರು ದೊಡ್ಡ ಹೆಸರು ಬಂದ್ಬಿಡುತ್ತೆ ರಾಜ್ಯದಲ್ಲಿ ಅಂತ ಹೇಳಿ
ಯಾಕಂದ್ರೆ ಹೆಸರು ಬರ್ತದೆ, ಯಾಕಂದ್ರೆ ರಕ್ತ ಚಳವಳಿ ಅಂತೇಳಿ ರಕ್ತ ಚಳವಳಿ ಮಾಡಿಸೋದು ಈ ರೀತಿ ಮಾಡ್ತಾ ಇದ್ದಾರೆ.
ಸಹಜ ಸಹಜ ಐತ್ರಿ.
ಪತ್ರ ಎಲ್ಲ ಬರ್ಸಕತ್ತಾರೆ
ಅಲ್ಲಿ ಎಷ್ಟು ಮಂಡ್ಯದಾಗ ಎಷ್ಟು MLA ಆರಿಸಿ ಕಳ್ಸ್ಯಾರ ರಕ್ತ ಚಳವಳಿ 6 ಮಂದಿ ಇದ್ರಪ್ಪ. ನೀವು ಹೈಲೈಟ್ ಹೊಡೆದೇ ಹೊಡೆದ್ರೆ ನಾವು ಚಂತನ ಹೇ ಭಾರಿ ರಕ್ತ ರಕ್ತ ರಕ್ತ, ಅದು ಯಾವ ರಕ್ತ ಐತೋ ಗುರ್ತಿಲ್ಲ, ಅವ್ರದ್ದೇ ರಕ್ತ ಐತೋ ಮತ್ತೆ ಯಾವ್ದಾರ ರಕ್ತ ಐತೋ. ಅವರು ಒಂದು ಗ್ರಾಮ ಪಂಚಾಯತಿಗೆ ಆರಿಸ್ತಂದಿಲ್ಲ ಅಲ್ಲಿ ಮಂಡ್ಯದವರು, ಅವ್ರಿಗೇನು ನೈತಿಕತೆ ಐತ್ರಿ ನನ್ನ ಬಗ್ಗೆ ಮಾತಾಡ್ಲಿಕ್ಕೆ? ಮೊದಲು ಒಂದು 4 MLA ಆರಿಸ್ತಾರ ತೊಳ್ರಿ ಮಂಡ್ಯದಾಗ. ಮಂಡ್ಯ ನಮ್ಮ ವಿಜಯೇಂದ್ರನ ಅಪ್ಪನ ಊರ ಬೂಕನಕೆರೆ ಮಂಡ್ಯದಾಗ ಐತಿ. ಆ ಬೂಕನಕೆರೆದಾಗ ಗ್ರಾಮ ಪಂಚಾಯತಿ ಮೆಂಬರ್ ಇಲ್ಲ, ನನಗೆ ರಕ್ತದ ಪತ್ರ ಬರೀತಾರಂತ.
ಸರ್. ಉದ್ದೇಶ ಏನು ಸರ್ ಇಷ್ಟೆಲ್ಲ ಮಾಡೋದ್ರ ಹಿಂದೆ?
ಉದ್ದೇಶ ಅಲ್ಲಿ ನೋಡ್ರಿ, ಮಂಡ್ಯದಾಗ ರಕ್ತದ ಬರೀಲಕತ್ತಾರ, ಶಿವಮೊಗ್ಗದಾಗೆ ಬರೋದಿಲ್ಲಲ್ಲ. ಶಿವಮೊಗ್ಗದಾಗ ಬರೆದ್ರೆ ಒಂದು ಔಚಿತ್ಯ ಇತ್ತು, ಶಿಕಾರಿಪುರದಾಗ ಬರೆದ್ರೆ ಒಂದು ಔಚಿತ್ಯ ಇತ್ತು. ಯಾರೂ ಇಲ್ಲ ಗ್ರಾಮ ಪಂಚಾಯತಿ ಹುಡುಕ್ಯಾಡ್ರೆ ಇದು ತೊಗೊಂಡು ಹುಡುಕ್ಯಾಡಿದ್ರು ಒಂದು ಪಂಚಾಯತಿ ಮೆಂಬರ್ ಇಲ್ಲ. 6 ಮಂದಿ ಅದಾರ, ಅವ್ರಿಗೊಂದಿಟ್ಟು ದುಡ್ಡು ಕೊಟ್ಟಿರ್ತಾರೆ, ಹಿಂಗೆ ಒಂದು ಟಚಕ್ಕ ಚುಚ್ಕೊಂಡು ಹಿಂಗೆ ಟಚಕ್ಕ ಚುಚ್ಚಿದಾರೆ.
ಸರ್ ಸರ್ ಈಗ ವಿಜಯೇಂದ್ರ ಸರ್,
ಅಂದ್ರೆ ಉದ್ದೇಶ ಏನಂತ ಸರ್, ನಿಮ್ಮ ಮೇಲೆ ಕ್ರಮ ಮಾಡಿಸ್ಬೇಕು ಒತ್ತಾಯಪೂರ್ವಕ ಅನ್ನೋದ ಏನಂತ ಸರ್ ಅದು?
ನೋಡ್ರಿ, ಅವ್ರು ಏನು ಬೇಕಾದ ಮಾಡಲಿ, ನಾ ಏನು ತಲೆ ಕೆಡ್ಸ್ಕೊಂಡು ನಿನ್ನೆ ಒಮ್ಮೆ ಹೇಳಿಬಿಟ್ಟಿನ, ನೀವೇನು ಶಿಫಾರಸು ಮಾಡ್ತೀರಿ ಕೋರ್ ಕಮಿಟಿಗೆ ಏನು ಬೇಕಾದ ಮಾಡ್ಕೊರಿ, ನಾವು ವಕ್ಫ್ ಹೋರಾಟವನ್ನು ಬಿಡುವುದಿಲ್ಲ. ಪ್ರಧಾನಮಂತ್ರಿಗಳು ಹೇಳ್ದಂಗೆ ವಂಶವಾದ ಭ್ರಷ್ಟಾಚಾರ ರಾಜಕಾರಣಿಗಳ ವಿರುದ್ಧ, ಅದು ನಮ್ಮ ಪಕ್ಷದ ಸ್ವಪಕ್ಷದಲ್ಲಿರಲಿ ವಿರೋಧ ಪಕ್ಷದಲ್ಲಿ ನಾವು ಹೋರಾಟ ಮಾಡ್ತೀವಿ. ನಾವು ಸಿದ್ದರಾಮಯ್ಯ DK Shivakumar ಜೋಡಿ ಅಡ್ಜಸ್ಟ್ಮೆಂಟ್ ಇಲ್ಲ. ನಾ ಅಡ್ಜಸ್ಟ್ಮೆಂಟ್ ಇದ್ದ ನಮ್ಮ ಸಕ್ಕರೆ ಕಾರ್ಖಾನೆಗೆ ಇಟ್ಟು ತೊಂದರೆ ಕೊಡ್ತಿರಲಿಲ್ಲ. ನನ್ನ ಮೇಲೆ 42 ಕೇಸುಗಳನ್ನು ಸಿದ್ದರಾಮಯ್ಯ DK Shivakumar ಹಾಕ್ತಿರ್ಲಿಲ್ಲ. ವಿಜಯೇಂದ್ರ ಮ್ಯಾಗ ಒಂದು ಕೇಸ್ ಹಾಕಿಲ್ಲ. ಯಡಿಯೂರಪ್ಪನವ್ರದ್ದು ಇನ್ನೂ ಎಷ್ಟೋ ಗಂಭೀರ ಪ್ರಕರಣ ಇದ್ರು ಇನ್ನೂ ಮುಚ್ಚಿಟ್ಟಿದ್ರು. ಈಗ ಪ್ರಕರಣಗಳನ್ನು ತೆಗಿಲಕತ್ತಾರ. ಅಂದ್ರೆ ಈಗ ಅವ್ರದ್ದವ್ರದ್ದು ಹಳಸೈತಿ, ಹಳಸಿದ್ದಕ್ಕೆ ಹಸದಿದ್ದಕ್ಕೆ ಒಂದಾಗ್ಯಾವ.
ತಮ್ಮದು ಮುಚ್ಕೊಳಕ್ಕೆ.
ಹಾಂ, ತಮ್ಮ ಮುಚ್ಕೊಲಾಕ ನೋಡ್ರಿ, ನೀವೇ ಹೇಳಕತ್ತೀರಿ, ನಮ್ಗೆ ಭಾಳ ಸಂತೋಷ.
ಸರ್ ಈಗ ಕಾಂಗ್ರೆಸ್.